ಶುರು ಮಾಡಿ. ಎಲ್ಲ ಡ್ಯಾನ್ಸ್ ಶುರು ಮಾಡೋಣ. ಸೊ ಕೇಳಿಸ್ತಾ ಇದೆ, ಸ್ಟಾರ್ಟ್ ಮಾಡಿ. ಪರಶು ಬನ್ನಿ, ಸ್ಟಾರ್ಟ್ ಮಾಡಿ. ಎಸ್, ಕ್ಯಾಮ್ರಾಗ್ ಬನ್ನಿ, ಕ್ಯಾಮ್ರಾಗ್ ಬನ್ನಿ, ಕ್ಯಾಮ್ರಾ ಸ್ಟಾರ್ಟ್. ಬಸವರಾಜ್ ಬನ್ನಿ.
ಹೊಸ ಬೆಳಕು
ಎಲ್ಲ ಕ್ಯಾಮ್ರಾ ಪ್ಯಾನ್ ಆನ್ ಮಾಡ್ಕೊಳ್ಳಿ.
ಮೂಡುತ್ತಿದೆ,
ಸ್ವಲ್ಪ ಸ್ಟೆಪ್ಸ್ ಹಾಕಿ, ಚೆನ್ನಾಗಿ ಡ್ಯಾನ್ಸ್ ಮಾಡಿ.
ಬಂಗಾರದ ಪಥ ಬೇರುತ್ತ ಆಕಾಶದಿ ಓಡಾಡುತ್ತ ಅತ್ತ ಇತ್ತ ಸುತ್ತ ಮುತ್ತ ಚೆಲ್ಲಿದ ಕಾಂತಿಯ ರವಿ ಕಾಂತಿಯ.
ಕೆಲಸ ಮಾಡ್ಕೊಂಡು. ಎಸ್ ಸದಾಶಿವ ಬರ್ಲಿ.
ಹಳ್ಳಿಯಲ್ಲಿ ಮೊಗ್ಗು ಹಿಗ್ಗಿ ನಗುತ್ತಲಿದೆ, ತಣ್ಣನ ಗಾಳಿ ಪರಿಮಳ ಹಿರಿ, ಅಲ್ಲಿ ಇಲ್ಲಿ ಹೂವ ಕಂಪ ಹರಡುತ್ತಲಿದೆ.
ಓಕೆ, ಎಲ್ಲ ಶುರು ಮಾಡಿ, ಎಲ್ಲ ಶುರು ಮಾಡಿ. ಕೈಗಳನ್ನ ಎರಡು ರೈಸ್ ಮಾಡಿ. ಎಸ್, ಬರ್ಲಿ. ಸ್ವಲ್ಪ ಸಿಗ್ನಲ್ ಇಶ್ಯೂ ಇದೆ, ಕ್ಷಮೆ ಇರ್ಲಿ, ಹೊರಗಿದ್ದೀನಿ. ಒಂದ್ ನಿಮಿಷ. ಹಾ, ಎಲ್ಲರಿಗೂ ನನ್ನ ವಿಡಿಯೋ ಕಾಣ್ತಾ ಇದೆಯಾ? ವಿಡಿಯೋ ಕಾಣ್ತಾ ಇದೆಯಾ? ಥಮ್ಸ್ ಅಪ್ ಕೊಡಿ. ಓಕೆ, ಬರ್ಲಿ. ಏ ಎಸ್, ಬರ್ಲಿ. ಏ ಎಸ್, ನಮ್ಮಿಂದ ಸಾಧ್ಯವೇ? ಎಸ್. ನಾವೆಲ್ಲ ಮಾಂತ್ರಿಕರೇ? ಎಸ್. ನಾವೆಲ್ಲ ಸುಖಮಯ ಶ್ರೀಮಂತರೇ? ಎಸ್. ಒಂದ್ ಹೈಫೈ ಕೊಟ್ಕೊಳ್ಳಿ. ಎಲ್ಲ ಆರಾಮಾಗಿ ಕೂತ್ಕೊಳ್ಳಿ. ಆರಾಮಾಗಿ ಕೂತ್ಕೊಂಡು ನಿಮ್ಮ ಉಸಿರಾಟದ ಮೇಲೆ ನಿಮ್ಮ ಗಮನವನ್ನ ಇರಿಸಿ. ನಿಮ್ಮ ಉಸಿರಾಟದ ಮೇಲೆ ನಿಮ್ಮ ಗಮನವನ್ನ ಇರಿಸಿ. ಅದ್ಭುತ. ಎಲ್ಲರೂ ಈಗ ಎರಡೂ ಕೈಗಳನ್ನ ನಿಮ್ಮ ಹೃದಯದ ಮೇಲೆ ಇಟ್ಕೊಳ್ಳಿ ಗೆಳೆಯರೆ. ಎಲ್ಲರೂ ನಿಮ್ಮ ಎರಡೂ ಕೈಗಳನ್ನ ಹೃದಯದ ಮೇಲೆ ಇಟ್ಕೊಳ್ಳಿ. ನನ್ನ ವಿಡಿಯೋ ಟರ್ನ್ ಆಫ್ ಆಗತ್ತೆ. ಸೊ ನನ್ನ ಧ್ವನಿ ಸ್ಪಷ್ಟವಾಗಿ ಕೇಳಿಸ್ತಾ ಇದೆ, ಒಂದು ಥಮ್ಸ್ ಅಪ್ ಕೊಟ್ಬಿಡಿ. ಅದ್ಭುತ. ಎಲ್ಲರೂ ನಿಮ್ಮ ಎರಡೂ ಕೈಗಳನ್ನ ಹೃದಯದ ಮೇಲೆ ಇಟ್ಕೊಂಡು ನಾನು ಹೇಳೋದನ್ನ ಹಾಗೆ ದೃಶ್ಯೀಕರಣ ಮಾಡ್ತಾ ಹೋಗಿ. ಗೆಳೆಯರೆ, ಎಷ್ಟೊಂದ್ ಸರ್ತಿ ಜೀವನದಲ್ಲಿ ನಾವು ಅಂದ್ಕೊಂಡ ರೀತಿನೇ ಎಲ್ಲಾ ವಿಷಯಗಳು ನಡೆಯೋದಿಲ್ಲ.
ಕೆಲವು ವಿಷಯಗಳು ನಾವ್ ಅಂದ್ಕೊಂಡಂಗ್ ನಡೆಯುತ್ತೆ, ಕೆಲವು ವಿಷಯಗಳು ಅದರದ್ದೇ ಒಂದು ರೀತಿಯಲ್ಲಿ ನಡೀತಾ ಹೋಗುತ್ತೆ. ಯಾವಾಗೆಲ್ಲ ನಾವು ಅಂದುಕೊಂಡ ರೀತಿಯಲ್ಲಿ ವಿಷಯಗಳು ನಡೆಯುತ್ತೆ, ನಾವು ಸಂತೋಷ ಪಡ್ತೀವಿ. ಆದ್ರೆ ಯಾವಾಗ ವಿಷಯಗಳು ನಾವು ಅಂದ್ಕೊಂಡ ರೀತಿಯಲ್ಲಿ ನಡೆಯೋದಿಲ್ಲ, ನಾವು ದುಃಖ ಪಡ್ತೀವಿ, ಬೇಜಾರ್ ಪಡ್ತೀವಿ, ಯಾಕೆ ನಾನು ಅಂದ್ಕೊಂಡಂಗ್ ನಡೀತಾ ಇಲ್ಲ ಅಂತ ಪ್ರಶ್ನೆ ಮಾಡ್ತೀವಿ. ಆದ್ರೆ ಇನ್ನು ಮುಂದೆ ಯಾವಾಗೆಲ್ಲ ನಾನು ಅಂದುಕೊಂಡಂತೆ ವಿಷಯಗಳು ನಡೆಯೋದಿಲ್ಲ, ನಾನು ಎರಡೂ ಕೈಗಳನ್ನ ಮೇಲೆತ್ತಿ, ಎಲ್ಲ ಎರಡೂ ಕೈಗಳನ್ನ ಮೇಲೆತ್ತಿ, ಎರಡೂ ಕೈಗಳನ್ನ ಮೇಲೆತ್ತಿ ದುಪ್ಪಟ್ಟು ಸಂತೋಷದ ಸಮಯ ಹೇಳಿ, ದುಪ್ಪಟ್ಟು ಸಂತೋಷದ ಸಮಯ. ನನ್ನ ನೋಡಿ, ದುಪ್ಪಟ್ಟು ಸಂತೋಷದ ಸಮಯ. ಎಸ್, ದುಪ್ಪಟ್ಟು ಸಂತೋಷದ ಸಮಯ. ಯಾವಾಗೆಲ್ಲ ನಾವ್ ಅಂದ್ಕೊಂಡಿದ್ದು ನಾವ್ ಅಂದ್ಕೊಂಡಂಗ ಆಗ್ಲಿಲ್ಲ, ಎರಡೂ ಕೈಗಳನ್ನ ಮೇಲೆತ್ತಿ ದುಪ್ಪಟ್ಟು ಸಂತೋಷದ ಸಮಯ ಅಂತ ಹೇಳ್ತೀವಿ. ಯಾಕೆಂದ್ರೆ ಕೆಲವು ವಿಷಯಗಳು ನಮಗ್ ಗೊತ್ತಿರುತ್ತೆ, ಹಲವಾರು ವಿಷಯಗಳು ನಮಗ್ ಗೊತ್ತಿಲ್ಲ. ಆದ್ರೆ ಪ್ರಕೃತಿಗೆ ಎಲ್ಲವೂ ಗೊತ್ತಿದೆ. ಸೊ ಪ್ರಕೃತಿ ಯಾವ ಸಮಯದಲ್ಲಿ ಏನನ್ನ ಕೊಡ್ಬೇಕು ಅಂತ ಪ್ರಕೃತಿಗೆ ಗೊತ್ತಿದೆ. ಹಾಗಾಗಿ ನಾವು ಅಂದುಕೊಂಡ ರೀತಿನಲ್ಲಿ ಒಂದು ವಿಷಯ ನಡೀತಾ ಇಲ್ಲ ಅಂದ್ರೆ ಅದು ಯಾರ ರೀತಿನಲ್ಲಿ ನಡೀತಾ ಇದೆ ಗೆಳೆಯರೆ? ಪ್ರಕೃತಿಯ ರೀತಿಯಲ್ಲಿ ನಡೀತಾ ಇದೆ. ಹಾಗಾಗಿ ನಾವು ಮಾಡ್ಬೇಕಾಗಿರೋದೆಲ್ಲ ದುಪ್ಪಟ್ಟು ಸಂತೋಷ ಬರುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ಖುಷಿಯಾಗಿ ಇರೋದು. ಸೊ ಮತ್ತೊಮ್ಮೆ ಎಲ್ಲರೂ ಎರಡೂ ಕೈಗಳನ್ನ ಎತ್ತಿ ದುಪ್ಪಟ್ಟು ಸಂತೋಷದ ಸಮಯ, ಏ ದುಪ್ಪಟ್ಟು ಸಂತೋಷದ ಸಮಯ. ಎಸ್, ಈ ಒಂದು ಸಂತೋಷದಲ್ಲಿ ಈಗ ಎಲ್ಲರೂ ನಿಮ್ಮ ನಿಮ್ಮ ಅಫರ್ಮೇಶನ್ಸ್ ಗಳನ್ನ ಓದಿ. ನಿಮಗೆ ಮೂರ್ ನಿಮಿಷ ಕೊಡ್ತೀನಿ, ಎಲ್ಲರೂ ನಿಮ್ಮ ನಿಮ್ಮ ಅಫರ್ಮೇಶನ್ಸ್ ಗಳನ್ನ ಓದಿ. ನಾನು ಕೂಡ ನನ್ನ ಅಫರ್ಮೇಶನ್ಸ್ ಅನ್ನ ಓದ್ತೀನಿ. ನನ್ನ ವಿಡಿಯೋ ಟರ್ನ್ ಆನ್ ಆಗಿರುತ್ತೆ, ನನ್ನ ಆಡಿಯೋ ಟರ್ನ್ ಆಫ್ ಮಾಡ್ತೀನಿ. ಸೊ ಎಲ್ಲರೂ ಅಫರ್ಮೇಶನ್ಸ್ ಓದೋಣ ಗೆಳೆಯರೆ.
ಬಳ್ಳಿಯಲ್ಲಿ ಮೊಗ್ಗು ಹಿಗ್ಗಿ ನಗುತ್ತಲಿದೆ, ತಣ್ಣನ ಗಾಳಿ ಪರಿಮಳ ಹಿರಿ, ಅಲ್ಲಿ ಇಲ್ಲಿ ಹೂವ ಕಂಪ ಹರಡುತ್ತಲಿದೆ. ಹಕ್ಕಿ ಮುಗಿಲನ್ನು ನೋಡಿ ಬೆಳಕು ಬಂತೆಂದು ಹಾಡಿ, ಹಕ್ಕಿ ಮುಗಿಲನ್ನು ನೋಡಿ ಬೆಳಕು ಬಂತೆಂದು ಹಾಡಿ, ರೆಕ್ಕೆ ಬಿಚ್ಚಿ ಮೇಲೆ ಚಿಮ್ಮಿ ಬಾನಿಗೆ ಹಾರಿದೆ ಹೊಸ ಬೆಳಕು ಮೂಡುತ್ತಿದೆ.
ಅದ್ಭುತ ಗೆಳೆಯರೇ, ಎಲ್ಲರಿಗೂ ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಮತ್ತೊಮ್ಮೆ ಥಮ್ಸ್ ಅಪ್ ಕೊಡಿ. ಇಲ್ಲಿ ಸಿಗ್ನಲ್ ಕಡಿಮೆ ಇದೆ, ಸೊ ಚನ್ನಪಟ್ಟಣದಲ್ಲಿ ಇದೀನಿ ನಾನು ಇವತ್ತು. ಸೊ ಹತ್ತುವರೆಗೆ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ದು ಒಂದು ಹತ್ತು ಮೂವತ್ತೈದು ಆಗತ್ತೆ, ಹತ್ತು ನಲ್ವತ್ತಾಗತ್ತೆ. ಸೊ ಅವಾಗ ಏನ್ ಮಾಡ್ತೀವಿ ನಾವು? ಅಯ್ಯೋ ಲೇಟ್ ಆಗೋಯ್ತಲ್ಲ, ಅಯ್ಯೋ ಏನ್ ಅನ್ಕೊಳ್ತಾರೋ ಅಂತಲ್ಲ ಅನ್ನಲ್ಲ. ಎರಡೂ ಕೈಗಳನ್ನ ಮೇಲೆ ಎತ್ಬಿಟ್ಟು ದುಪ್ಪಟ್ಟು ಸಂತೋಷ ಸಂತೋಷದ ಸಮಯ, ದುಪ್ಪಟ್ಟು ಸಂತೋಷದ ಸಮಯ. ಜೀವನದಲ್ಲಿ ಕೆಲವು ವಿಷಯಗಳು ನಾವು ಅಂದ್ಕೊಂಡ ರೀತಿನಲ್ಲಿ ನಡೆಯುತ್ತೆ, ಬಟ್ ಕೆಲವು ವಿಷಯಗಳು ನಾವು ಅಂದ್ಕೊಂಡ ರೀತಿನಲ್ಲಿ ನಡೆಯೋದಿಲ್ಲ. ಆದರೆ ಎಲ್ಲಿವರೆಗೂ ನಾವು ಅದನ್ನ ಸಕಾರಾತ್ಮಕವಾಗಿ ಸ್ವೀಕರಿಸ್ತೀವೋ, ಸಿಕ್ಕಿರೋ ವಿಷಯಕ್ಕೆ ಕೃತಜ್ಞತೆಯನ್ನ ಹೇಳ್ತೀವೋ, ಪ್ರಕೃತಿ ನಮಗೆ ಆ ಸಕಾರಾತ್ಮಕ ಶಕ್ತಿಯ ಕಾರಣ ಇನ್ನಷ್ಟು ಸಕಾರಾತ್ಮಕತೆಯನ್ನ, ಇನ್ನಷ್ಟು ಅದ್ಭುತವಾದ ವಿಷಯಗಳನ್ನ ಆಕರ್ಷಿಸೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಮತ್ತೊಮ್ಮೆ ಎಲ್ಲರೂ ನಿಮ್ಮ ಹೃದಯದ ಮೇಲೆ ಕೈಗಳನ್ನ ಇಟ್ಕೊಳ್ಳಿ. ಎಲ್ಲರೂ ನಿಮ್ಮ ಹೃದಯದ ಕೈಗಳನ್ನ ಮೇಲೆ ಕೈಗಳನ್ನ ಇಟ್ಕೊಂಡು ನಾನು ಹೇಳೋದನ್ನ ಮತ್ತೊಮ್ಮೆ ಹೇಳಿ. ನನ್ನ ಜೀವನದಲ್ಲಿ ಬರಬೇಕಾದ ಹಣ ಬರದೇ ಹೋದಾಗ, ಸಿಗಬೇಕಾದ ಕೆಲಸ ಸಿಗದೆ ಹೋದಾಗ, ಆರೋಗ್ಯದಲ್ಲಿ ಸಮಸ್ಯೆಗಳು ಬಂದಾಗ, ಮನೆಯಲ್ಲಿ ವಿನಾಕಾರಣ ಜಗಳ ಆದಾಗ, ನಾನು ಇನ್ನು ಮುಂದೆ ಬೇಜಾರ್ ಮಾಡ್ಕೊಳ್ಳಲ್ಲ, ಒದ್ದಾಡೋದಿಲ್ಲ, ಕಿತ್ತಾಡೋದಿಲ್ಲ, ಕೂಗಾಡೋದಿಲ್ಲ. ಎರಡೂ ಕೈಗಳನ್ನ ಮೇಲೆತ್ತಿ ದುಪ್ಪಟ್ಟು ಸಂತೋಷದ ಸಮಯ, ಎಸ್ ದುಪ್ಪಟ್ಟು ಸಂತೋಷದ ಸಮಯ ಅಂತ ಪ್ರಕೃತಿಗೆ ಸಂಪೂರ್ಣವಾಗಿ ಶರಣಾಗ್ತೀನಿ. ಎಲ್ಲರೂ ನಿಮ್ಮ ನಿಮ್ಮ ವಿಡಿಯೋಗಳನ್ನ ಟರ್ನ್ ಆನ್ ಮಾಡ್ಕೊಂಡು ಗ್ಯಾಲರಿ ವ್ಯೂಗ್ ಬನ್ನಿ. ಎಲ್ಲರೂ ಗ್ಯಾಲರಿ ವ್ಯೂಗ್ ಬಂದು ಎಲ್ಲರನ್ನ ನೋಡ್ತಾ ನಾನು ಹೇಳೋದನ್ನ ಹೇಳ್ತಾ ಹೋಗಿ ಗೆಳೆಯರೆ. ಎಲ್ಲರೂ ವಿಡಿಯೋ ಟರ್ನ್ ಆನ್ ಮಾಡ್ಕೊಳ್ಳಿ. ಎಲ್ಲರೂ ವಿಡಿಯೋ ಟರ್ನ್ ಆನ್ ಮಾಡ್ಕೊಂಡು ಎಲ್ಲರೂ ಎರಡೂ ಕೈಗಳನ್ನ ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಳ್ಳಿ. ಎಲ್ಲರೂ ವಿಡಿಯೋ ಟರ್ನ್ ಆನ್ ಮಾಡ್ಕೊಳ್ಳಿ. ಎಲ್ಲರೂ ವಿಡಿಯೋ ಟರ್ನ್ ಆನ್ ಮಾಡ್ಕೊಳ್ಳಿ. ಅದ್ಭುತ. ಎರಡೂ ಕೈಗಳನ್ನ ಆಶೀರ್ವಾದ ಮುದ್ರೆಯಲ್ಲಿ ಇಟ್ಕೊಳ್ಳಿ ಗೆಳೆಯರೇ. ಎಲ್ಲರೂ ಒಬ್ಬರ ಮುಖದ ಮುಖವನ್ನ ಒಬ್ಬರು ನೋಡ್ತಾ ನಾನು ಹೇಳೋದನ್ನ ನಿಧಾನವಾಗಿ ಸ್ಪಷ್ಟವಾಗಿ ಹೇಳಿ. ಇಲ್ಲಿ ನೆರೆದಿರುವ ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ಆರೋಗ್ಯ, ವೃತ್ತಿ ಜೀವನ, ಹಣಕಾಸು, ಬಾಂಧವ್ಯ, ಈ ನಾಲ್ಕೂ ಕ್ಷೇತ್ರಗಳಲ್ಲಿ ಏನೆಲ್ಲ ಆಸೆಗಳಿದೆ, ಏನೆಲ್ಲ ಸಂಕಲ್ಪಗಳಿದೆ, ಅದರಲ್ಲಿ ಎಲ್ಲವೂ ಅದ್ಭುತವಾಗಿ, ಅಮೋಘವಾಗಿ, ಸಂತೋಷವಾಗಿ, ಸುಲಭವಾಗಿ, ಸರಾಗವಾಗಿ, ಪವಾಡಮಯವಾಗಿ, ಬಹಳ ವೇಗವಾಗಿ ನೆರವೇರಿದೆ. ತಥಾಸ್ತು, ತಥಾಸ್ತು, ತಥಾಸ್ತು. ಆಶೀರ್ವಾದವನ್ನು ಕೊಟ್ಟ ಮತ್ತು ಆಶೀರ್ವಾದವನ್ನು ಪಡೆದುಕೊಂಡ ಎಲ್ಲರಿಗೂ ನನ್ನ ಹೃದಯದ ಅಂತರಾಳದಿಂದ ಧನ್ಯವಾದಗಳು. ಸೊ ಇವತ್ತು ಸ್ವಲ್ಪ ಡಿ ಎಂ ಪಿ ಸ್ಟೈಲ್ ಅಲ್ಲಿ ಮಾಡೋದಕ್ಕಾಗ್ಲಿಲ್ಲ, ಇಲ್ಲಿ ಇಂಟರ್ನೆಟ್ ತುಂಬಾ ಪ್ರಾಬ್ಲಮ್ ಇದೆ. ಬಟ್ ಎಲ್ಲರೂ ನೆನ್ಪಿಟ್ಕೊಳ್ಳಿ, ನೆಕ್ಸ್ಟ್ ಟೈಮ್ ಈ ರೀತಿ ಏನೇ ಸಮಸ್ಯೆಗಳು ಬಂದಾಗ ಬೇಜಾರ್ ಮಾಡ್ಕೊಳ್ದೆ, ಒದ್ದಾಡದೆ, ದುಃಖ ಪಡದೆ ಎರಡೂ ಕೈಗಳನ್ನ ಮೇಲೆತ್ತಿ ಏನಂತೀವಿ? ಎಸ್, ದುಪ್ಪಟ್ಟು ಸಂತೋಷದ ಸಮಯ, ಎಸ್, ದುಪ್ಪಟ್ಟು ಸಂತೋಷದ ಸಮಯ. ಇಷ್ಟು ಹೇಳ್ತಾ ಹೋಗಿ, ಮಿಕ್ಕಿದ್ದನ್ನ ಪ್ರಕೃತಿ ನೋಡ್ಕೊಳ್ಳುತ್ತೆ. Okay, super. ನಾಳೆ ಬೆಂಗಳೂರಲ್ಲೇ ಇರ್ತೀನಿ. ಸೊ ಇವತ್ತು ಇಪ್ಪತ್ತೈದು ದಿನಗಳು ನಾವು ಸತತವಾಗಿ ಈ ಒಂದು ಸಕಾರಾತ್ಮಕ ಸಮ್ಮಿಲನವನ್ನ ಮಾಡ್ತಾ ಬಂದಿದೀವಿ. ಸೊ ಐನೂರು ಜನ ಬೆಂಗಳೂರಲ್ಲಿ ಒಟ್ಟಿಗೆ ಸಿಕ್ಕಿ ನಾವೆಲ್ಲ ಆಕರ್ಷಣೆಯ ನಿಯಮದ ಬಗ್ಗೆ ಆಳವಾಗಿ ಹೋಗಿ ವಿಷಯಗಳನ್ನ ಕಲ್ತು ನಮ್ಮ ಜೀವನದಲ್ಲಿ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸ್ಕೊಳ್ತಾ ನಾವು ಅಂದ್ಕೊಂಡಿರೋ ವಿಷಯಗಳನ್ನೆಲ್ಲ ಆಕರ್ಷಿಸೋದಕ್ಕೆ ಈ ಒಂದು ಮೂವತ್ತು ದಿನಗಳ ಸಾಮೂಹಿಕ ಹೀಲಿಂಗ್ ಪ್ರಕ್ರಿಯೆ ಮಾಡ್ತಿದೀವಿ. ಅದ್ರಲ್ಲಿ ಈಗಾಗ್ಲೇ ಇಪ್ಪತ್ತೈದು ದಿನಗಳನ್ನ ಮುಗಿಸಿದೀವಿ, ಇನ್ನು ಐದು ದಿನಗಳಿದೆ. ಸೊ ಎಲ್ಲರೂ ಸತತವಾಗಿ ಈ ವಿಡಿಯೋನ ಲೈವ್ ಆಗಿ ಅಟೆಂಡ್ ಮಾಡ್ತಿರೋರಾಗ್ಲಿ, ರೆಕಾರ್ಡಿಂಗ್ ಮಾಡ್ತಿರೋರಾಗ್ಲಿ, ಸತತವಾಗಿ ಅಟೆಂಡ್ ಮಾಡ್ತಾ ಹೋಗಿ. ಯಾವಾಗ ಬೇಕಾದ್ರೂ ಯಾವ ರೆಕಾರ್ಡಿಂಗ್ ಅನ್ನ ಬೇಕಾದ್ರೂ ಹಾಕೊಂಡು ನೋಡ್ತಾ ಹೋಗಿ. ಯಾವಾಗೆಲ್ಲ ನೀವ್ ಅಂದ್ಕೊಂಡಿದ್ ಸಿಗುತ್ತೋ ಖುಷಿ ಪಡಿ, ಯಾವಾಗೆಲ್ಲ ನೀವ್ ಅನ್ಕೊಂಡಿದ್ ಸಿಗಲ್ವೋ ಎರಡೂ ಕೈಗಳನ್ನ ಇನ್ನೊಮ್ಮೆ ಎತ್ತಿ ಎಸ್, ದುಪ್ಪಟ್ಟು ಸಂತೋಷದ ಸಮಯ ಅಂತ ಹೇಳ್ತಾ ಆರಾಮಾಗಿರಿ. ಮಿಕ್ಕಿದ್ದು ಪ್ರಕೃತಿ ನೋಡ್ಕೊಳ್ಳುತ್ತೆ. ಓಕೆ, ಸೊ ಎಲ್ಲರಿಗೂ ಶುಭರಾತ್ರಿ. ಮತ್ತೆ ನಾವು ನಾಳೆ ಇದೇ ಸಮಯಕ್ಕೆ ಸಿಗ್ತೀವಿ. ಅಲ್ಲಿವರೆಗೂ this is Orange Kannadaka Vihaan signing off. ಒಂದ್ ನಿಮಿಷ ಅನ್ಮ್ಯೂಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತೀನಿ, ಎಲ್ಲ ಅನ್ಮ್ಯೂಟ್ ಮಾಡ್ಕೊಂಡು ಬಾಯ್ ಹೇಳಿ. ಒಂದ್ ನಿಮಿಷ. ಎಸ್, ಎಲ್ಲ ಅನ್ಮ್ಯೂಟ್ ಮಾಡ್ಕೊಳ್ಳಿ.
ಶುಭರಾತ್ರಿ Sir.
Bye sir, good night.
Super. Bye sir, good night sir.
Sir.
ಮತ್ತೆ ನಾಳೆ ಸಿಗುವ.
ಮತ್ತೆ ಕೃತಜ್ಞತೆಗಳು.
ಸಿಕ್ಕಿ ಈ ಒಂದು ಸಕಾರಾತ್ಮಕ
Sir.
Bye sir, good night sir.
ಧನ್ಯವಾದಗಳು ಗೆಳೆಯರೆ. ಶುಭ ದಿನ, ಶುಭರಾತ್ರಿ.
Good night sir, good night.
Bye bye.